ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಏನೇನ್ ಡಿಸ್ಕಷನ್ ಮಾಡಿದ್ವಿ ನಿನ್ನೆ ಮತ್ತೆ ಟೆಲಿಗ್ರಾಮ್ ನಲ್ಲಿ ಒಂದಿಷ್ಟು ಅಪ್ಡೇಟ್ ಮಾಡುತ್ತೆ, ಅದರೊಳಗೆ ಬಗ್ಗೆ ಕೂಡ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತೀನಿ. Let see. So market ನಲ್ಲಿ ಇದೊಂದು ವ್ಯಾಲ್ಯೂ ಏರಿಯಾ ಅಂತ ನಿಮ್ಗೊಂದು ಮಾರ್ಕ್ ಮಾಡುತ್ತೆ. ಸಿ, ಮಾರ್ಕೆಟ್ ಅಲ್ಲಿಂದ ಏನಾಯ್ತು, ಸ್ವಲ್ಪ ಬೌನ್ಸ್ ಆದ, but this is a zone where okay ಇವತ್ತಿನ ಡೇ ಲೋ ಬ್ರೇಕ್ ಮಾಡಿದ್ಮೇಲೆ ಮಾರ್ಕೆಟ್ ಒಂದು ಮೊಮೆಂಟಮ್ ಕೊಡ್ತು. ಈ ಮೊಮೆಂಟಮ್ ನ ನೀವು ಕ್ಯಾಚ್ ಮಾಡಿದಿರಿ ಓಕೆ ಅಂತ ತಿಳ್ಕೊಂಡಿದೀನಿ. ಹೇಗೆ ಅಂದ್ರೆ ಬ್ರೇಕ್ಔಟ್ ಆದ್ ಬ್ರೇಕ್ ಡೌನ್ ಆದ್ಮೇಲೆ ಲೋವರ್ ಹೈ ಕ್ರಿಯೇಟ್ ಆಗಿದೆ ನೋಡ್ಕೊಳ್ಳಿ. ಆ ಲೋ ಬ್ರೇಕ್ ಆಗುವಾಗ ತಗೊಂಡಿರ್ತೀರಿ, ಆಮೇಲೆ ಪ್ರಾಫಿಟ್ ಕೂಡ ಬುಕ್ ಮಾಡಿ ಎಕ್ಸಿಟ್ ಆಗಿರ್ತೀರಿ. Round number twenty one thousand six hundred. Okay, ಒಂದು ಇನ್ನೊಂದು ಲೆವೆಲ್ ಇತ್ತು sir. Actually it was not easy to ನಿಮಗೆ ಅಪ್ಡೇಟ್ ಮಾಡ್ಲಿಕ್ಕೆ ಈಸಿ ಆಗ್ತಾ ಇರಲಿಲ್ಲ, because market ನಲ್ಲಿ ಇಲ್ಲಿ ಮೊಮೆಂಟಮ್ ಲಾಸ್ ಆಗ್ತಾ ಇತ್ತು. ಇಲ್ಲಿಂದ ಕೂಡ ಬಿದ್ದ twenty one twenty two seven ಫೋರ್ಟಿಯಿಂದ twenty two six eighty ವರೆಗೂ ಬಂದಿದ್ದಾರೆ. Okay, but this was only level ನಾನು ನಿಮಗೆ ಅಪ್ಡೇಟ್ ಮಾಡಿದ್ದು. ಓಕೆ, ಎನಿವೆ ನೆಕ್ಸ್ಟ್ ಬ್ಯಾಂಕ್ ನಿಫ್ಟಿಲಿ ನಿಮಗೆ ಕರೆಕ್ಟ್ ಆಗಿ ಒಂದು ಅಪ್ಡೇಟ್ ಮಾಡಿದ್ದೆ ಅಂದ್ರೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕಾಣ್ತಾ ಇದೆ, ನೀವು ಅದನ್ನ ನೋಡಿ ಟ್ರೇಡ್ ಮಾಡಬಹುದು ಅನ್ನೋದ್ ಬಗ್ಗೆ ನಾನು ಹಾಕಿದ್ದೆ. ಸಿ, ಶೋಲ್ಡರ್, ಇದೊಂದು ಹೆಡ್, ಇದೊಂದು shoulder. Okay fine. In case ಏನಾದ್ರೂ ಮಾರ್ಕೆಟ್ ಬಿದ್ದರೆ ಎಷ್ಟು ಹೋಗ್ಬೋದು ಅಂದ್ರೆ ಈ ರೇಂಜ್ ಎಷ್ಟಿದೆ, ಫೋರ್ಟಿ ನೈನ್ ತೌಸಂಡ್ ಇಂದ ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ವರೆಗೂ, ಅಂದ್ರೆ ಅರೌಂಡ್ ಟೂ ಹಂಡ್ರೆಡ್ ಪಾಯಿಂಟ್ ಆಗುತ್ತೆ. ಅಂಡ್ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು ಟೂ ಹಂಡ್ರೆಡ್ ಪಾಯಿಂಟ್ ಅಂತೇಳಿ. ಅಷ್ಟೇ ರೀತಿ ಮಾರ್ಕೆಟ್ ಕೂಡ ಬಿದ್ದು ಆಮೇಲೆ ಸೈಡ್ ಬೈ ಹೋಗಿದೆ. ಓಕೆ, ನಮ್ಮ ಅನಾಲಿಸಿಸ್ ಮತ್ತು proper time of entry and exits are going perfect here. Okay, ನಾಳೆ ಹೆಂಗಿದ್ರು ಹತ್ತನೇ ತಾರೀಕು ನಿಮಗೆ ನಿಫ್ಟಿ BANK NIFTY ಎರಡರದ್ದು ಎಕ್ಸ್ಪೈರಿ ಕಾಣೋದು ಕಾಣ್ತದೆ, because ಹನ್ನೊಂದನೇ ತಾರೀಕಿಗೆ ರಂಜಾನ್ ಇರೋದ್ರಿಂದ ರಜೆ ಇದೆ. ಫೈನ್, ನಾನೇನ್ ಮಾಡ್ತೀನಿ, ಫಸ್ಟಿಗೆ ನಿಫ್ಟಿಯಿಂದ ಶುರು ಮಾಡ್ತೀನಿ. ಡೇ ಕ್ಯಾಂಡಲ್ ಬರ್ತೀನಿ, clean up every drawings. Okay, ನೋಡಿ ಏನ್ ಕಾಣುತ್ತೆ, ಮಾರ್ಕೆಟ್ ಈಗ ಆಲ್ಮೋಸ್ಟ್ ಏನಾಗಿದೆ, ಒಂದು ಪಿಯರ್ಸಿಂಗ್ ಪ್ಯಾಟರ್ನ್ ಆಗಿದೆ. ಓಕೆ, ಇವೊಂದು ಇದು ಬೇರಿಶ್ ಸೈನ್ ಇದೆ. ಓಕೆ, ಬಟ್ ಪಿಯರ್ಸಿಂಗ್ ಪ್ಯಾಟರ್ನ್ ಇದೆ. And what will happen tomorrow ಅನ್ನೋದ್ ಬಗ್ಗೆ ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ಥಿಂಕ್ ಮಾಡೋಣ. ಈಗ ಕ್ಯಾಂಡಲ್ಸ್ ಬಗ್ಗೆ ತಿಳ್ಕೊಂಡ್ರೆ ಓಕೆ, ಮೂವಿಂಗ್ ಎವರೇಜ್ ಅಷ್ಟು ಉಪಯೋಗ ಇಲ್ಲ, ದೂರ ಇದೆ. ಓಕೆ, ನಾನೇನ್ ಮಾಡ್ತೀನಿ, ವಾಪಸ್ ತರ್ಟಿ ಮಿನಿಟ್ಸ್ ಬರ್ತೀನಿ, ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಳ್ತೀನಿ, ಎಲ್ಲಿ ನೀವು ಎಂಟ್ರಿ ತಗೋಬಹುದು, ಎಲ್ಲಿ ಸಪೋರ್ಟ್ ಇದೆ ಅಂತ ಥಿಂಕ್ ಮಾಡೋಣ. ಸೊ ಆಸ್ ಆಫ್ ನಾವು ನೋಡ್ಕೊಳ್ಳಿ, ನಾ ಇದೊಂದು ಏನ್ ಮಾಡ್ತೀನಿ, ಸಪೋರ್ಟ್ ಅಂತ ಕ್ರಿಯೂಡ್ ಹಾಕಿ ಥಿಂಕ್ ಮಾಡ್ತೀನಿ. Okay, see this is a support. Okay, exactly market ಅಲ್ಲಿ ನಿಂತ್ಕೊಂಡಿದ್ದಾನೆ ಈಗ. ಇನ್ನೊಂದಪ್ಪ ಏನಪ್ಪ, ಕೆಳಗಡೆ ಇರುವ ಸಪೋರ್ಟ್ ಏನಾಗಬಹುದು ಅಂದ್ರೆ horizontal way, this is a support. ಹೌದಾ, ಯಾಕಿರ್ಬೋದು ಅಂತ ತಿಳ್ಕೊಟ್ರೆ ಮಾರ್ಕೆಟ್ ನಲ್ಲಿ ಮಾರ್ಕೆಟ್ ಇದನ್ನ ರಿಜೆಕ್ಟ್ ಮಾಡಿತ್ತು, ಆಲ್ ಟೈಮ್ ಹೈ ಇತ್ತು ಮೊದಲು, ಅಲ್ಲಿಂದ ಕೂಡ ಎರಡನೇ ಸಲ ರಿಜೆಕ್ಟ್ ಮಾಡಿದ್ದ, ಮತ್ತೆ ಮಾರ್ಕೆಟ್ ಅಲ್ಲಿಂದ ನಿಂತ್ಕೊಂಡಿದ್ದಾನೆ. ಯಾವ ಲೆವೆಲ್ ಅಪ್ಪ ಅಂದ್ರೆ twenty two thousand six hundred level is going to be a major support on the down side here. Okay okay resistance ಅಂತ ಮಾರ್ಕ್ ಮಾಡ್ಕೊಂಡ್ರೆ ಯಾವ್ದನ್ನ ಮಾಡ್ಕೊಳ್ತೀರಿ? So this was is a resistance. ಇವತ್ತಿನ ಟಾಪ್ ಯಾವ್ದಪ್ಪ, twenty two thousand seven eighty ಆಸ್ಪಾಸ್ ಬರುತ್ತೆ. ಓಕೆ, ಒನ್ ಮೋರ್ ರೆಸಿಸ್ಟೆನ್ಸ್ ನೀವು ಮಾರ್ಕ್ ಮಾಡ್ಕೋಬಹುದು, ನಿನ್ನೆ ಹೈನ twenty two thousand seven hundred level. So ಅದನ್ನು ಕೂಡ ನಾನು ಏನ್ ಮಾಡ್ತೀನಿ, ಒಂದು ಹಾರಿಜೆಂಟಲ್ ಲೈನ್ ತಗೊಂಡು ಹಾಕೊಳ್ತೀನಿ. See here, this one done, everything is done, understood? Okay, fine. ಈಗ ಪ್ಲಾನ್ ಮಾಡೋಣ, ಏನ್ ಮಾಡೋಣ, ಟ್ರೇಡ್ ಎಲ್ಲಿ ತಗೊಳ್ಳೋಣ, ಏನು ಅಂತ. So as of now market trend line draw ಮಾಡಿದ ಪ್ರಕಾರ ಇನ್ ಕೇಸ್ ಏನಾದ್ರು ಬ್ರೇಕ್ ಡೌನ್ ಆದ್ರೂ ಕೂಡ ನಮ್ಗೆ ಏನ್ ಬೇಕು, twenty two thousand six hundred ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಮಾಡಿದ್ರೆ ನೀವೇನ್ ಮಾಡ್ತೀರಿ, ಫಸ್ಟ್ ಟಾರ್ಗೆಟ್ ನೀವು twenty two thousand five hundred ವರೆಗೂ ಹೋಗ್ತೀರಿ. ಫೈನ್. ಅದು ಬಿಟ್ರೆ ನೆಕ್ಸ್ಟ್ ಟಾರ್ಗೆಟ್ ಮಾಡೋದು twenty two thousand three fifty level. Okay, ಈ ಎರಡು ಲೆವೆಲ್ಗಳು ಇಂಪಾರ್ಟೆಂಟ್ ಇದೆ. ಒಂದು twenty two thousand six hundred level break down and going to twenty two five hundred and twenty two five hundred ಕೂಡ ಬ್ರೇಕ್ ಆದ್ರೆ twenty two thousand three hundred fifty levels are very important ಮತ್ತು ಈಸಿ ಕೂಡ ಇರ್ಬೋದು, ಪೊಸಿಷನ್ ಸೈಜಿಂಗ್ ಕೂಡ ಇಲ್ಲಿ ಚೆನ್ನಾಗಿ ಮಾಡ್ಬೋದು. ಓಕೆ, ಆದರೆ ಇಲ್ಲಿ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಏನಾದ್ರು ನಮಗೆ side ways to up side ಹೋಗ್ತಾ ಇದೆ ಅಂತ ಕಾಣಿದ್ರೆ ಹೆಂಗೆ, twenty two thousand six hundred ಆಸ್ಪಾಸು open ಆಗ್ತಾನೆ. ಓಪನ್ ಆಗ್ಬಿಟ್ಟು ಏನಾಗುತ್ತೆ, ಮಾರ್ಕೆಟ್ ಇಲ್ಲಿಂದ ಎಂದು ಪ್ರೆಷರ್ ಆಗಿದೆ, ಸೆಲ್ಲಿಂಗ್ ಆಗಿದೆ, ಕೆಳಗಡೆ ಬಂದಿದ್ದಾನೆ. ಸೊ ಮೇಲ್ಗಡೆ ಹೋಗುವಾಗ ಸ್ವಲ್ಪ ಪ್ರತಿಯೊಂದು ಹೆಜ್ಜೆಗೆ ಏನಾಗುತ್ತೆ, ಪ್ರಾಬ್ಲಮ್ ಫೇಸ್ ಮಾಡ್ತಾ ಹೋಗ್ತಾನೆ. ಸೊ ಪ್ರಾಬ್ಲಮ್ ಫೇಸ್ ಮಾಡ್ತಾ ಮಾಡ್ತಾ side ways to up side ಹೋಗಿ twenty two thousand seven hundred ಲೆವೆಲ್ಗೆ ಇವನು ರಿಜೆಕ್ಷನ್ ಫೇಸ್ ಮಾಡ್ಬೋದು. ಓಕೆ, ಇದನ್ನು ಕೂಡ ಬ್ರೇಕ್ ಮಾಡೋದಂದ್ರೆ twenty two thousand seven eighty ವರೆಗೂ ಹೋಗ್ಬೋದು. So round number twenty two eight hundred ಬಂದ್ರೆ ಟ್ವೆಂಟಿ ಟು ಏಟ್ ಹಂಡ್ರೆಡ್ಗೆ ಕ್ಲೋಸ್ ಆಗ್ಬೋದು. ಇಲ್ಲ ಮಾರ್ಕೆಟ್ ನಿಮಗೆ ಇನ್ ಕೇಸ್ ಏನಾದ್ರು ಸೈಡ್ ವೇ ಅಂದ್ರೆ twenty two thousand seven hundred be a major level to be expire here. ಏನಾಗ್ಬೋದು, ನಾಳೆ ಮುಂಜಾನೆ ಇಲ್ಲಿ ಓಪನ್ ಆಗ್ತಾನೆ, ಮೊಮೆಂಟಮ್ ಮಾಡ್ತಾನೆ, ಮೇಲ್ಗಡೆನೂ ಹೋಗ್ತಾನೆ, ಆಮೇಲೆ ಕೆಳಗಡೆ ಬಂದು ನಡುವೆ ಕ್ಲೋಸ್ ಆಗ್ತಾನೆ. Usually most of the expiry ಇದೇ ರೀತಿ ಆಗಿರುತ್ತೆ. ಏನಾಗುತ್ತೆ, ಮೇಲ್ಗಡೆ ಹೋಗ್ತಾನೆ, ಕೆಳಗಡೆ ಬರ್ತಾನೆ, ಓಕೆ, ಇನ್ ಮಿಡಲ್ ಕ್ಲೋಸ್ ಆಗುವುದು ಬಹಳ ಕಾಮನ್ ಆಗಿದೆ. ಸೊ ಇದಕ್ಕೆ ಬೆಸ್ಟ್ ಅವಕಾಶಗಳು ಏನಪ್ಪಾ ಅಂದ್ರೆ ಸ್ಟ್ರಾಂಗಲ್ ಮಾಡೋದು, ಅಂದ್ರೆ out of the money call ಮತ್ತು ಪುಟ್ ಸೆಲ್ ಮಾಡೋದು, ಇಲ್ಲ at the money call put ನ ಸೆಲ್ ಮಾಡ್ತೀರಿ. ಎರಡು ಕಡೆ ಹೆಜ್ಜೆ ಕೊಟ್ರೆ ಅದು ಐರನ್ ಫ್ಲೈ ಆಗುತ್ತೆ. This is how the plan should be there. Okay, gap up ಕೂಡ ಓಪನ್ ಆಗ್ಬೋದು, ಟ್ವೆಂಟಿ ಟೂ ತೌಸಂಡ್ ಸೆವೆನ್ ಟ್ವೆಂಟಿನೋ ಟ್ವೆಂಟಿ ಟೂ ತೌಸಂಡ್ ಸೆವೆನ್ ಸಿಕ್ಸ್ಟಿನೋ ಈ ರೀತಿ ಓಪನ್ ಆಗಿದ್ದಾನೆ. ಆಬ್ವಿಯಸ್ಲಿ ಇಲ್ಲಿ ರಿಜೆಕ್ಷನ್ಸ್ ಇದೆ. ನಮಗೇನ್ ಬೇಕು, ಫ್ರೀ ವೇ ಅಂದ್ರೆ twenty two thousand seven eighty ಮೇಲೆಗಡೆ ಹೋದ್ರೆ ಫ್ರೀ ವೇ ಇದೆ. ಇಲ್ಲಿ ಯಾವುದೇ ರೀತಿ ಹಿಂದ್ಗಡೆ ನಮಗೆ ರೆಸಿಸ್ಟೆನ್ಸ್ ಅನ್ನೋದು ಇಲ್ಲ. Fine. Okay, in case gap up in ಮಿಡಲ್ಲೇ ಆಗಿದ್ದೆ ಇಲ್ಲೇ ಟೈಮ್ ಪಾಸ್ ಮಾಡ್ತಿದ್ದಾರೆ ಅಂದ್ರೆ better the market will okay time pass ಇಲ್ಲಿಂದ ಆಗುತ್ತೆ, ಮತ್ತೆ ಇಲ್ಲಿ ಕೆಳಗಡೆ ಬರುತ್ತೆ, ಇಲ್ಲಿಂದ ಟೈಮ್ ಪಾಸ್ ಆಗುತ್ತೆ. ಸೊ ಇಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ವರ್ಕ್ ಆಗುತ್ತೆ. ಫೈನ್. ಈಗ ಗ್ಯಾಪ್ ಡೌನ್ ಆದ ಅಂದ್ರೆ better this one. Okay, lower high ಮಾಡಿದ್ರೆ ಈಸಿ ಸೆಟಪ್ ಇಲ್ಲಿ ಸಿಗ್ತಾ ಇದೆ ನಮಗೆ. ಫೈನ್, ಪ್ರಾಫಿಟ್ ಬುಕಿಂಗ್ ಕೂಡ ಬರಬಹುದು ಅನ್ನೋ ಚಾನ್ಸ್ ಇದೆ. ಆಬ್ವಿಯಸ್ಲಿ ಇವತ್ತೊಂದು ಕೂಡ ಪ್ರಾಫಿಟ್ ಬುಕಿಂಗ್ ಬಂದಿದೆ, ಬಟ್ ನಾಳೆ ಕೂಡ ಬರ್ಬೋದಾ, ಕಂಟಿನ್ಯೂಷನ್ ಆಗ್ಬೋದಾ ನೋಡೋಣ. Because Ramzan ಹನ್ನೊಂದು ತಾರೀಕು ರಜೆ ಇರೋದ್ರಿಂದ ಒನ್ ಡೇ ಕ್ಯಾರಿ ಮಾಡಲಿಕ್ಕೆ ಆಗದವರು, ಮತ್ತೆ ಇನ್ನೊಂದು ಯು ಎಸ್ ಇಂಪಾರ್ಟೆಂಟ್ ಡೇಟಾಗಳು ಕೂಡ ಬರ್ತಾ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಯಾಕೆ ಇದು ನಾಳೆ important data and even U S market was very fragile yesterday ಅನ್ನೋದ್ರ ಬಗ್ಗೆ ಕೂಡ ಡಿಸ್ಕಷನ್ ಮಾಡೋಣ. ಈ ಸದ್ಯದ ಮಟ್ಟಿಗೆ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೀವಿ ಅಂಡ್ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. In case twenty two seven forty ಇಂದ ಹಿಡಿದು twenty two six eighty, okay, ಇದ್ರ ಮಿಡಲ್ ಅಲ್ಲಿ ಟ್ರೇಡ್ ಆಗ್ತಾ ಇದ್ರೆ ಆಪ್ಷನ್ಸ್ ಬೈಯಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ. ಬೌಂಡ್ರಿ ಟ್ರೇಡ್ ಮಾಡಿ ಟ್ವೆಂಟಿ ಟು ಸೆವೆನ್ ಸಿಕ್ಸ್ಟಿ ಆಸ್ಪಾಸ್ ಇಲ್ಲಿಂದ ಸೆಲ್ಲಿಂಗ್ ಆದ್ರೆ ಪೊಸಿಷನ್ ತಗೋಬಹುದು. ಓಕೆ, ಇಲ್ಲಿಂದ ಬೈಯಿಂಗ್ ಮಾಡಿದ್ರೆ ಪೊಸಿಷನ್ ತಗೋಬಹುದು ಅನ್ನೋ ಲೆವೆಲ್ಗಳನ್ನ ಥಿಂಕ್ ಮಾಡ್ತೀರಿ. ಓಕೆ, ಡನ್, ಅಂಡರ್ಸ್ಟೆಡ್. ನಾವು ಆಪ್ಷನ್ ಚೈನ್ ಆಪ್ಷನ್ ಚೈನ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ, ಟ್ವೆಂಟಿ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಪುಟ್ ನಲ್ಲಿ ಎಪ್ಪತ್ತೆರಡು ಲಕ್ಷ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಹೈಯೆಸ್ಟ್ ಇದೆ. ಅದೇ ಈ side twenty two seven hundred ಅಲ್ಲಿ ಔಟ್ ಆಫ್ the money ಒಳಗಡೆ ಎಂಬತ್ತೆಂಟು ಲಕ್ಷನ almost eighty seven lakhs. Okay, ಏನ್ ಮಾಡ್ತಿದ್ದಾರೆ? ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಅಂದ್ರೆ ಏನ್ ಗೊತ್ತಾಗುತ್ತೆ, ಕಾಂಪಿಟೇಟಿವ್ಲಿ ಸಿಕ್ಸ್ ಹಂಡ್ರೆಡ್ ದಿಂದ ಸೆವೆನ್ ಹಂಡ್ರೆಡ್ ಒಳಗಡೆ market is going to be fight. Okay, ಈ ಕಡೆ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ಮೊಮೆಂಟಮ್ ಇದೆ. ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಅದೇ twenty two to six hundred ಏನೋ ಬ್ರೇಕ್ ಡೌನ್ ಆದ್ರೆ ಈಸಿ ಇದೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಹೋಗೋದಕ್ಕೆ. ಅದೇ in case twenty two thousand seven hundred ಏನಾದರೂ ಮಾರ್ಕೆಟ್ ಬ್ರೇಕ್ಔಟ್ ಆದರೆ ಈಸಿ ಇದೆ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಅಂತ ದಾಟ್ಲಿಕ್ಕೆ. ಈ ರೀತಿ ಮಾರ್ಕೆಟ್ ನಲ್ಲಿ ಥಿಂಕ್ ಮಾಡಬೇಕು, ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. ಯೂಶಲಿ ಮಾರ್ಕೆಟ್ ನಲ್ಲಿ ನಾಳೆ ಸೈಡ್ವೇ ಹೋಗುವ ಚಾನ್ಸಸ್ ಕಾಣ್ತಾ ಇದೆ because of this support and resistance pattern. Okay, next ಏನ್ ಮಾಡೋಣ, ಬ್ಯಾಂಕ್ ನಿಫ್ಟಿಗೆ ಹೋಗೋಣ. ಬ್ಯಾಂಕ್ ನಿಫ್ಟಿದು ಎಕ್ಸ್ಪೈರಿ ಕೂಡ ನಾಳೆನೇ ಇದೆ. Okay, first of all first ಏನ್ ಮಾಡ್ತೀನಿ, ಇದನ್ನ ಡೇ ಕ್ಯಾಂಡಲ್ ಕರ್ಕೊಂಡು ಹೋಗ್ತೀನಿ. ಆಮೇಲೆ ಒಂದಿಷ್ಟು ಡ್ರಾಯಿಂಗ್ಸ್ ಗಳನ್ನೆಲ್ಲ ತೆಗೆದಾಕ್ಬಿಡ್ತೀನಿ. And see here what actually happening here. Market ಇವತ್ತು ಕೂಡ ಆಲ್ ಟೈಮ್ ಹೈ ಟಚ್ ಮಾಡಿದಾನೆ, that is not a problem here. But candlesticks pattern ಏನ್ ತೋರಿಸ್ತಾ ಇದೆ, ಏನ್ ಡಿಸಿಷನ್ ತೋರಿಸ್ತಾ ಇದೆ. ನಿನ್ನೆ ಕೂಡ ಏನ್ ಡಿಸಿಷನ್, ಇವತ್ತು ಕೂಡ ಏನ್ ಡಿಸಿಷನ್. ಓಕೆ, ಬಟ್ ಇಲ್ಲಿ ಬಾಡಿ ಚೆನ್ನಾಗಿದೆ, ಸೆಲ್ಲಿಂಗ್ ತರ ಕಾಣಿಸ್ತಾ ಇದೆ. ಇಲ್ಲಿ ಬಾಡಿ ಎಷ್ಟು ಚೆನ್ನಾಗಿರ್ಲಿಲ್ಲ. Okay, it was indecision completely. Anyway, ನಾನೇನ್ ಮಾಡ್ತೀನಿ, ಒನ್ ಅವರ್ ಕರ್ಕೊಂಡ್ ಬರ್ತೀನಿ. ಒನ್ ಅವರ್ ಕರ್ಕೊಂಡ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಸಪೋರ್ಟು ರೆಸಿಸ್ಟೆನ್ಸ್ಗಳನ್ನ ಡ್ರಾ ಮಾಡೋದು, ಟ್ರೆಂಡ್ ಲೈನ್ ಯಾವ ರೀತಿ ಡ್ರಾ ಮಾಡೋಣ ಅಂತ ಥಿಂಕ್ ಮಾಡೋಣ. ಸಿ ಒಂದೊಂದು ತಿಳ್ಕೊಟ್ರೆ ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡ್ ಅನ್ನ ಫಾಲೋ ಮಾಡ್ತಾ ಇದೆ ಮಾರ್ಕೆಟ್. ಓಕೆ, ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗ್ತಾ ಇದೆ. ಇವತ್ತು ಸ್ವಲ್ಪ ಥಿಂಕ್ ಮಾಡೋ ಸ್ವಲ್ಪ ಏನಾಗಿದೆ, ಬ್ರೇಕ್ ಡೌನ್ ಆಗಿದೆ ರೀತಿ ಕಾಣ್ತಾ ಇದೆ. ಅಂಡ್ ರೀಟೆಸ್ಟ್ ಕೂಡ ಆಗಿದೆ ಅಂತ ಕಾಣಿಸ್ತಾ ಇದೆ. ಬಟ್ what actually happening ಅಂತ ತಿಳ್ಕೋಣ. ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಹೋಗೋಣ, ಸೊ that market ನಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಾಡ್ಲಿಕ್ಕೆ ಈಸಿ ಆಗಲಿ ನನಗೆ. So first of all first important support ಇಂದ ಮಾರ್ಕೆಟ್ ಜಂಪ್ ಆಗಿರೋದು ಹೌದು. Okay, this is a earlier support. ಯಾವ್ದಪ್ಪ ಲೆವೆಲ್ ಅಂದ್ರೆ forty eight thousand six hundred level. ಇದು ಯಾಕೆ ಸಪೋರ್ಟ್ ಇರ್ಬೋದು? ಏನ್ ಬೇಕಾದ್ದೇನೆ ಲೈನ್ ಹಾಕ್ತೀರಾ? ಇಲ್ಲ, ನೋ ಸರ್. ಈ ಸಿ here market ಇಂದ ರಿಜೆಕ್ಟ್ ಆಗಿತ್ತು, ಇಲ್ಲಿ ಟೈಮ್ ಪಾಸ್ ಮಾಡಿ ಬ್ರೇಕ್ ಆಗಿದ್ದಾನೆ. ಓಕೆ, ಇಲ್ಲಿ ಮಾರ್ಕೆಟ್ ಎಷ್ಟೋ ಸಲ ಟೈಮ್ ಪಾಸ್ ಆಗಿತ್ತು, ಬ್ರೇಕ್ ಆಗಿ ಮೇಲ್ಗಡೆ ಹೋಗಿದ್ದಾನೆ. ಸೊ ಇಲ್ಲಿ ಬೈಯರ್ಸ್ ಇದಾರೆ ಅಂತ ಗೊತ್ತಾಗುತ್ತೆ forty eight thousand six hundred level. Okay, and trend line ಪ್ರಕಾರ ಮಾರ್ಕೆಟ್ ಅಂತೂ ಬ್ರೇಕ್ ಡೌನ್ ಆಗಿದ್ದಾನೆ. ಈಗ ಏನಾಗಿದೆ ಮಾರ್ಕೆಟ್ ಇಲ್ಲಿ forty eight seven hundred ten ಆಸ್ಪಾಸ್ ಕ್ಲೋಸ್ ಆಗಿದೆ. ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಸರ್, ನಿಮಗೆ ಫಿಬೋನಸಿ ಹಾಕಿ ತೋರಿಸ್ತೀನಿ. What is Fibonacci here? See, five minutes ಒಳಗಡೆ ಹಾಕ್ತೀನಿ. Important level. Okay, ಇವತ್ತಿನ ಹೈ ಯಾವುದು? ಇದು forty eight nine fifty eight, ಕೆಳಗಡೆ ಲೋ ಇದು. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಪ್ಪ ಅಂತ ತಿಳ್ಕೊಂಡ್ರೆ this is a level. ಯಾವುದು? Forty eight eight hundred level is major level sir. ಯಾಕೆ? ಇಲ್ಲಿ head and shoulder pattern break down ಆಗಿರುವ ಲೆವೆಲ್ ಇವುದೇ ಹೌದು. ಎರಡನೇದು ಫಿಬೋನಸಿ ಲೆವೆಲ್ ಪ್ರಕಾರ ಕೂಡ sixty one point eight level ಕೂಡ ಇಲ್ಲ ಇದೆ. ಸೊ ಇನ್ ಕೇಸ್ ನಾಳೆ market successfully forty eight thousand eight hundred ನ ಬ್ರೇಕ್ ಔಟ್ ಮಾಡಿ ಹೈಯರ್ ಲೋ ಮಾಡಿದ್ರೆ yes market forty nine thousand ಕಾಣೋದು ಆಲ್ಮೋಸ್ಟ್ ಸನ್ನಿಹಿತ ಅಥವಾ ಕಂಡೇ ಕಾಣ್ತಾನೆ ಅಂತ ಅರ್ಥ ಆಗ್ತದೆ. ಓಕೆ, ಇಲ್ಲ ನೆಕ್ಸ್ಟ್ ಏನ್ ಮಾಡ್ತೀರಿ, ಮಾರ್ಕೆಟ್ ನಲ್ಲಿ ಫ್ಲಾಟ್ ಆಗಿ ಇಲ್ಲೇ ಎಲ್ಲೋ ಟ್ರೇಡ್ ಮಾಡ್ತಾ ಇದ್ರೆ ಅವಕಾಶಗಳಿಗೆ ವೇಟ್ ಮಾಡಿ ಇದನ್ನ ಬ್ರೇಕ್ ಆಗುವವರೆಗೂ, ಇಲ್ಲ ಮಾರ್ಕೆಟ್ ಇಲ್ಲಿ ಬಂದು ಅಂದ್ರೆ ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ವರೆಗೂ ಬಂದು ಎಲ್ಲೋ ಏನಾದ್ರು ಪ್ಯಾಟರ್ನ್ ಸಿಗ್ತಾ ಇದ್ರೆ, ಸೆಲ್ಲಿಂಗ್ ಸಿಗ್ತಾ ಇದ್ರೆ better to go for a option selling, call writing ಮಾಡಿ forty nine thousand forty eight eight hundred. Okay, ಈ ರೀತಿ ಹೊರಗಡೆ ಇರುವ ಔಟ್ ಆಫ್ the money ಕಾಲ್ಗಳನ್ನ cell ಮಾಡ್ಲಿಕ್ಕೆ ಈಸಿ ಸೆಟಪ್ ಸಿಗ್ಬೋದು. Because option buying ಈ ಮಿಡಲ್ ಸಿಚುಯೇಷನ್ ಅಲ್ಲಿ ಮಾಡೋದು ಅಷ್ಟು ನಿರ್ಧಾರದಾಯಕನೂ ಇರೋದಿಲ್ಲ ಮತ್ತೆ ಕಷ್ಟ ಕೂಡ ಹೌದು. ಓಕೆ, ಸೊ ಅದಕ್ಕೆ ಏನ್ ಮಾಡ್ತೀರಿ, ಇನ್ ಕೇಸ್ ಏನಾದ್ರೂ ಈ ಬೌಂಡ್ರಿ ಸಿಕ್ಕರೆ ಆಪ್ಷನ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ನೋಡ್ತೀರಿ. ಇಲ್ಲ better market forty eight eight hundred ಮೇಲೆಗಡೆ ನಿಂತ್ಕೊಂಡಿದ್ದಾನೆ, then it is go for a free run ಅಂತ ತಿಳ್ಕೋಬಹುದು ಅನ್ನೋ ಚಾನ್ಸ್ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ ಗ್ಯಾಪ್ ಅಪ್ ಕೂಡ ಇದೇ ಲೊಕೇಶನ್ ಅಲ್ಲಿ ಆದ್ರೂ ಕೂಡ ನಮ್ಗೆ ಏನ್ ಬೇಕು, ಓಕೆ ಸಿಕ್ಸ್ಟಿ ಒನ್ ಪಾಯಿಂಟ್ ಒಂದು ಹೋಲ್ಡ್ ಮಾಡ್ತಾನೆ. ಓಕೆ, ಮೇಲ್ಗಡೆ ಇನ್ನೊಂದೇನಪ್ಪಾ ಅಂದ್ರೆ ಈ ಅರ್ಲಿಯರ್ ಬ್ರೇಕ್ ಡೌನ್ ಲೆವೆಲ್ ಕೂಡ ಮಾರ್ಕೆಟ್ ನ ಹೋಲ್ಡ್ ಮಾಡುತ್ತೆ and it can go up side ಅಂತ ತಿಳ್ಕೊಳ್ಳಿಕ್ಕೆ ಈಸಿ ಇದೆ. ಫೈನ್. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದ ಅಂತ ತಿಳ್ಕೊಳ್ಳಿ. ಓಕೆ, ನಾನೇನ್ ಮಾಡ್ತೀನಿ, ಫಿಬೋನಸಿ ತೆಗಿತೀನಿ ಈಗ. ಗ್ಯಾಪ್ ಡೌನ್ ಅಂದ್ರೆ ಎಲ್ಲಿ ಓಪನ್ ಆಗ್ಬೋದು, ಯೂಶಲಿ ಮಾರ್ಕೆಟ್ ಇವತ್ತು ಎಲ್ಲಿ ಬೌನ್ಸ್ ಆಗಿದ್ದಾನೆ ಅಲ್ಲೇ ಓಪನ್ ಆಗ್ಬೋದು, forty eight thousand six hundred level. Okay, ಇಲ್ಲಿ ಓಪನ್ ಆಗಿದ್ದಾನೆ ಈಗ. ಓಕೆ, ಈಗ ಅರ್ಲಿಯರ್ ರಿಜೆಕ್ಷನ್ ಯಾವುದು, ಇದು. Okay, forty eight thousand seven hundred ten market ಇಲ್ಲಿ ನಿಂತ್ಕೊಂಡಿದ್ದಾನೆ ಇವತ್ತು. ಓಕೆ, ನಿಂತ್ಕೊಂಡು ಮೇಲ್ಗಡೆ ಕ್ಲೋಸ್ ಕೊಟ್ಟಿದ್ದಾನೆ ಅಂದ್ರೆ ಮೇಜರ್ಲಿ ಸಪೋರ್ಟ್ ಇದ್ದಾರೆ. ಇನ್ ಕೇಸ್ ಬ್ರೇಕ್ ಡೌನ್ ಆಗಿ ಗ್ಯಾಪ್ ಡೌನ್ ಆಗಿ ಈ ರೀತಿ ಓಪನ್ ಆದ್ರೆ ಮಾರ್ಕೆಟ್ ಏನಾಗುತ್ತೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನೆ, ಸೈಡ್ ವೇಸ್ ನೆಗೆಟಿವ್ ಸ್ಮೂತ್ ಆಗಿ ಬಂದ್ಬಿಟ್ಟು ಫೋರ್ಟಿ ಏಟ್ ಸೆವೆನ್ ಹಂಡ್ರೆಡ್ಗೆ ಸ್ವಲ್ಪ ಕಷ್ಟ ಪಡ್ಬೋದು, ಒಂದು ವೇ ಆಫ್ ಥಿಂಕಿಂಗ್. ಇಲ್ಲ ಗ್ಯಾಪ್ ಡೌನ್ ಆದ ತಕ್ಷಣ market forty eight thousand five hundred level ಅಥವಾ forty eight six hundred level ಹತ್ರ ಹತ್ರ ಒಂದು ನೂರ್ ನೂರ ಇಪ್ಪತ್ತು ಪಾಯಿಂಟ್ ಬರುತ್ತೆ. ಇದರ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಲೋವರ್ ಹೈ ಕ್ರಿಯೇಟ್ ಮಾಡಿದ್ರೆ sir that is a right run. ನಾವು it is come to forty eight thousand ಅಂತ ತಿಳ್ಕೊಳ್ಳಿಕ್ ಈಸಿ ಇದೆ. Why this is a major support and ನಾವು ನೆಕ್ಸ್ಟ್ ಲೆವೆಲ್ ಮೇಜರ್ ಸಪೋರ್ಟ್ ಬರೋದು forty eight thousand two hundred level. ಒಂದು ಇದನ್ನ ಮಾರ್ಕ್ ಮಾಡೋಣ, forty eight thousand two hundred level. Next ಬರೋದು ಇನ್ನೊಂದು important level forty eight thousand ಬರ್ಬೋದು, ಸೈಕಾಲಜಿಕಲ್ ನಂಬರ್. ಓಕೆ, ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ ಇನ್ ಕೇಸ್ ಮಾರ್ಕೆಟ್ ಈ ಲೆವೆಲ್ನ ಬ್ರೇಕ್ ಡೌನ್ ಆದ್ರೆ. ಓಕೆ, ಗ್ಯಾಪ್ ಡೌನ್ ಆಗಿ ಓಪನ್ ಆಗಿ. ಇನ್ ಕೇಸ್ ಮಾರ್ಕೆಟ್ ಏನಾದರೂ huge gap up gap down ಏನೋ ಆಗಿದ್ರೆ ಸ್ವಲ್ಪ ಪ್ಲಾನ್ ಚೇಂಜ್ ಇದ್ರೆ ನಾನು ಅಂತೂ ನಿಮಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ಓಕೆ, ಈಗ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಬ್ರೇಕ್ ಡೌನ್ ಆದ್ರೆ ಏನಂತ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಬ್ರೇಕ್ ಔಟ್ ಆದ್ರೆ ಏನಂತ ಡಿಸ್ಕಷನ್ ಕೂಡ ಮಾಡಿದ್ವಿ, ಫ್ಲಾಟ್ ಆದ್ರೆ ಏನಂತ ಡಿಸ್ಕಷನ್ ಮಾಡಿದ್ವಿ using strangles and you can do the straddle also. Okay, fine. Then ನಾನು ಏನ್ ಮಾಡ್ತೀನಿ, ಆಪ್ಷನ್ ಚೈನ್ ನೋಡ್ತೀನಿ. ಆಪ್ಷನ್ ಚೈನ್ ನೋಡಿದ್ರೆ ಏನು ಗೊತ್ತಾಗುತ್ತೆ, see major level of support resistance using the O I data forty eight thousand five hundred level. Technical chart ಪ್ರಕಾರ ಕೂಡ ಹೌದು, ಓ I data list ಜಾಸ್ತಿ ಇದೆ ಅಂದ್ರೆ ಬೈಯರ್ಸ್ ಇದ್ದಾರೆ. ಮೇಲ್ಗಡೆ forty nine thousand round number ಇದೆ, so thirty one lakhs and C R ಪ್ರತಿ ಒಂದು ಹೆಜ್ಜೆಗೆ ಅಂದ್ರೆ ಫೋರ್ಟಿ ಏಟ್ ನೈನ್ ಹಂಡ್ರೆಡ್ಗೆ ಅಂಡ್ ಫೋರ್ಟಿ ಏಟ್ ಏಟ್ ಹಂಡ್ರೆಡ್ಗೆ and even at the money call rating heavy ಅಂತೂ ಆಗಿದೆ. ಓಕೆನಾ, ಫೈನ್. ಆದರೆ forty eight five hundred to six hundred level ಏನದಲ್ಲ ಅದು ನಿರ್ಧಾರ ಜಾಸ್ತಿ ಮಾಡುತ್ತೆ. Because this level break ಆದ್ರೆ ಅಂದ್ರೆ forty eight five hundred break down ಆದರೆ ನಮಗೆ ಫೋರ್ಟಿ ಏಟ್ ಟೂ ಹಂಡ್ರೆಡ್ ಕಾಣೋದು ಆಲ್ಮೋಸ್ಟ್ ಸನ್ನಿಹಿತ ಅಂತ ಅನಿಸುತ್ತೆ. ಸೊ ಈ ರೀತಿ ನೀವು ಥಿಂಕ್ ಮಾಡ್ತೀರಿ ಯೂಸಿಂಗ್ the Y data. ಇಲ್ಲ ಮಧ್ಯದಲ್ಲಿದ್ದೆ ಅಂತೂ ಮುಗೀತು ಸರ್, ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ನ ಕಾಲ್ ಪುಟ್ ನ ಸೆಲ್ ಮಾಡ್ತೀರಿ ಅಂಡ್ ಮೇಲ್ಗಡೆ ಇನ್ನೂ ಫೋರ್ಟಿ ನೈನ್ ತೌಸಂಡ್ ಕಾಲ್ ನ ಸೆಲ್ ಮಾಡ್ತೀರಿ. ಆಮೇಲೆ ಏನ್ ಮಾಡ್ತೀರಿ, ಮಾರ್ಕೆಟ್ ಇಂದ ಮಿಡಲ್ ಕ್ಲೋಸ್ ಆದ್ರೆ ನೀವು ಸ್ಟ್ರಾಂಗ್ಲಿಂದ ದುಡ್ಡು ಮಾಡ್ತೀರಿ. ಈ ರೀತಿ ಪ್ಲಾನ್ ಹಾಕೋಬಹುದು. ಓಕೆ ಫೈನ್. Then ನಾನು ನೆಕ್ಸ್ಟ್ ಏನ್ ಮಾಡ್ತೀನಿ, ಫಿನ್ ನಿಫ್ಟಿ ಕರ್ಕೊಂಡು ಹೋಗ್ತೀನಿ. ಯಾವ ರೀತಿ ನೀವು ಫಿನ್ ನಿಫ್ಟಿ ಒಳಗಡೆ ಟ್ರೇಡ್ ಮಾಡ್ತೀರಿ. So twenty one thousand seven hundred fifty ಆಸ್ಪಾಸ್ನು market all time high reach ಮಾಡಿದಾನೆ ಮತ್ತೆ almost twenty one six seventy ಆಸ್ಪಾಸ್ close ಆಗಿದ್ದಾನೆ. So first of all first time ಮಾಡ್ತೀನಿ, ಡೇ ಕ್ಯಾಂಡಲ್ ಬರ್ತೀನಿ. ಓಕೆ, ಇಂಪಾರ್ಟೆಂಟ್ ಸಪೋರ್ಟ್ ಎಲ್ಲಿದೆ, ರೆಸಿಸ್ಟೆನ್ಸ್ ಇದೆ ಮಾರ್ಕ್ ಮಾಡ್ಲಿಕ್ಕೆ ನೋಡ್ತೀನಿ. Yes, this is important resistance. Okay, ಈಗ ಬ್ರೇಕ್ ಆಗಿ ಸಪೋರ್ಟ್ ಅಂತೂ ಕ್ರಿಯೇಟ್ ಆಗಿದೆ. ಈಗ ಯಾವ್ದಪ್ಪ ಲೆವೆಲ್ ಅಂದ್ರೆ twenty one thousand okay six hundred eighty level ಬರುತ್ತೆ. Let's go to thirty minutes to check whether it is right or not. Okay, ಈಗ twenty one thousand six hundred thirty, okay twenty one thousand six thirty ಅನ್ನೋ ಮೇಜರ್ ಸಪೋರ್ಟ್ ಅಂತೂ ಇದೆ. ಓಕೆ, ಅರ್ಲಿಯರ್ ಆಲ್ ಟೈಮ್ ಹೈನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿಬಿಟ್ಟು ಇವತ್ತೇನ್ ಮಾಡಿದಾನೆ, ಓಕೆ ಒಂದು ಹೈಯರ್ ಲೋ ಕ್ರಿಯೇಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ಫೈನ್, ನಮಗೇನ್ ಬೇಕಂದ್ರೆ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಬ ಮಾಡಬಾರ್ದು. ಅಂದ್ರೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಅನ್ನ ಮಾರ್ಕೆಟ್ ಏನಾದ್ರು ಬ್ರೀಚ್ ಮಾಡಿದರೆ ಲೋವರ್ ಹೈ ಮಾಡಿದ್ರೆ ತಿಳ್ಕೊಳ್ಳಿ sir, market is turning face ಸಿಕ್ತು ಇಲ್ಲಿ ಅಂತ ತಿಳ್ಕೊತೀರಿ. ಅವಾಗ ಏನ್ ಮಾಡ್ಬೋದು ಅಂದ್ರೆ twenty one eight hundred call sell ಮಾಡ್ಬೋದು ಒಂದು, ಇಲ್ಲಾಂದ್ರೆ ಆಪ್ಷನ್ ಪುಟ್ ಬೈ ಮಾಡ್ಬೋದು, ಪ್ರೊವೈಡೆಡ್ ಇಲ್ಲಿ ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ. Okay, and next first target ಮಾಡೋದು twenty one five hundred and next another support best support twenty one four hundred to twenty one three hundred levels. ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ಈಸಿ ಒಂದು. ಇಲ್ಲ ಗ್ಯಾಪ್ ಅಪ್ ಓಪನ್ ಆಗ್ತಾನೆ ಸರ್, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆಗ್ಬೋದು, why not here. Five minutes switch ಮಾಡ್ತೀನಿ ಅಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ ಆಗಿ ತೋರಿಸ್ತೀನಿ ನಿಮಗೆ. ಆಸ್ ಆಫ್ ನಾವು BANK NIFTY ತರನೇ ಆಲ್ಮೋಸ್ಟ್ ಇದು ಕಾಣುತ್ತೆ ನೋಡ್ಲಿಕ್ಕೆ. ಅಂಡ್ ಇವತ್ತು ಎಕ್ಸ್ಪೈರ್ ಇರೋದ್ರಿಂದ ಮಾರ್ಕೆಟ್ ಸ್ವಲ್ಪ ಕಂಪೇರ್ ಟು BANK NIFTY ಸ್ವಲ್ಪ ಇದು ಮಾರ್ಕೆಟ್ ಸ್ವಲ್ಪ ಮೈಲ್ಡ್ ಆಗಿತ್ತು ಅಂತ ಹೇಳ್ಬೋದು. ಓಕೆ, ನಾನು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಂತ ಇಲ್ಲೊಂದು ಇಂಟ್ರಾಡೇ ಒಳಗಡೆ ಮಾರ್ಕ್ ಮಾಡಿದ್ರೆ ಐದು ನಿಮಿಷ ಒಳಗಡೆ this is a major resistance twenty one seven hundred. Okay, market ನಲ್ಲಿ ನಿಮಗೆ ನಾಳೆ opening twenty one seven hundred ಮೇಲೆಗಡೆ ಹೋದ್ರೆ ನೆಕ್ಸ್ಟ್ ಟಾರ್ಗೆಟ್ ಸಿಗೋದು twenty one seven forty and next ಇನ್ನದರ್ next level ಸಿಗೋದು twenty one eight hundred. Might be O I data ನೋಡೋಣ ಈಗ. ಓಕೆ, ಅಂಡ್ ಇವನ್ ನೆಕ್ಸ್ಟ್ ಏನ್ ಮಾಡೋಣ, ಟ್ವೆಂಟಿ ಒನ್ ತೌಸಂಡ್ ಸಿಕ್ಸ್ ಏಯ್ಟೀನೋ ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ okay twenty one six ಫೋರ್ಟೀನೋ ಇಲ್ಲೆಲ್ಲ ಓಪನ್ ಆದ್ರೆ ಮಾರ್ಕೆಟ್ ನಮಗೆ ಅಷ್ಟು ಅವಕಾಶಗಳು ಸಿಗೋದಿಲ್ಲ. ಓಕೆ, ಒಂದು ಇಲ್ಲೇ ಎಲ್ಲೋ ಸಿಕ್ಕರೆ ನಿಮ್ಗೆ ಬೈಯಿಂಗ್ ಅವಕಾಶ ಸಿಕ್ಕರೆ ಇಲ್ಲಿ ಬೈಯಿಂಗ್ ಅಪಾರ್ಚುನಿಟಿ ತಗೋಬಹುದು. ಓಕೆ, ಯಾಕೆ ಇದು ಬೈಯಿಂಗ್ ಲೊಕೇಶನ್ ಇದೆ, ಅರ್ಲಿಯರ್ ಲೆವೆಲ್ ಅಲ್ಲಿ ಸಪೋರ್ಟ್ ತಗೊಳ್ತಾ ಇದೆ. ಓಕೆ, ಇಲ್ಲ ನಿಮಗೆ ಈ level twenty one seven hundred level ಅಲ್ಲಿ ಎಂ ಪ್ಯಾಟರ್ನ್ ಆಗಲಿ ಅಥವಾ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಲಿ ಯಾವುದೇ ರೀತಿಯ ಒಂದು ಪ್ಯಾಟರ್ನ್ ಸಿಗುತ್ತೆ. ಇದು ಸಿಕ್ಕರೆ ನೀವು ಟ್ರೇಡ್ ತಗೊಳ್ಳಿಕ್ಕೆ ಈಸಿ ಸೆಟಪ್ ಇದೆ. ಓಕೆ, ಇವನ್ ಗ್ಯಾಪ್ ಅಪ್ ಕೂಡ ಆದ್ರೂ ಕೂಡ ನಮ್ಗೆ ಏನ್ ಬೇಕು, ಹೈಯರ್ ಲೋ ಆದ್ರೆ first target twenty one seven sixty, next level twenty one eight hundred ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಓಕೆ, ಗ್ಯಾಪ್ ಡೌನ್ ಆದ ಅಂತ ತಿಳ್ಕೊಳ್ಳಿ, around twenty one six hundred and seventy points gap down ಆಗಿರುತ್ತೆ. ಮಾರ್ಕೆಟ್ ಈಸಿಲಿ ಇದನ್ನ ರಿಕವರ್ ಆಗ್ಬೋದು, ಫಸ್ಟ್ ಫೈವ್ ಮಿನಿಟ್ಸ್ ಒಳಗಡೆ ಆಗ್ಬೋದು, ಸ್ವಲ್ಪ ಟೈಮ್ ಪಾಸ್ ತಗೊಂಡು ಆಗ್ಬೋದು. Okay, better market twenty one six hundred ಅನ್ನ ಬ್ರೀಚ್ ಆಗಬಾರದು. ಆದರೆ ಲೋವರ್ ಹೈ ಆದ್ರೆ then it is going to be a trade to twenty one five hundred ಅಂತ ತಿಳ್ಕೊತೀರಿ. ಈ ರೀತಿ ನೀವೇನ್ ಮಾಡ್ತೀರಿ, ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಅಥವಾ ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ ಲೆವೆಲ್ಗಳನ್ನ ಅಬ್ಸರ್ವ್ ಮಾಡ್ತೀರಿ, ಅದರ ಬೇಸಿಸ್ ಮೇಲೆ ಟ್ರೇಡ್ ಮಾಡ್ತೀರಿ. ಓಕೆ, ಈಗ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಆಯ್ತು. ಇನ್ನು ಓ I data ಏನ್ ಹೇಳುತ್ತೆ? So first of all first ಏನ್ ಮಾಡ್ತೀನಿ, ಸಿಕ್ಸ್ಟೀನ್ ಏಪ್ರಿಲ್ ಹಾಕೊಂಡ್ತೀನಿ, because ಇದು ಎಕ್ಸ್ಪೈರಿ ಅದರದೇ ಆಗಿದೆ. ಸಿಕ್ಸ್ಟೀನ್ತ್ ಏಪ್ರಿಲ್ ನೋಡಿದ್ರೆ ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ಗೆ ಒಂದು ಎರಡು ಲಕ್ಷ ಅಂಡ್ ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ಗೆ ಕಾಲ್ನಲ್ಲಿ ಎರಡೂವರೆ ಲಕ್ಷ.
ಇಲ್ಲಿ ಏನ್ ಮಾಡಿದಾರೆ ಎರಡು ಕಡೆ, ಓಕೆ, ಆಬ್ವಿಯಸ್ಲಿ ಸ್ಟ್ರಾಡಲ್ ಜನ ಇವರು ನೂರ ಮೂವತ್ತೆಂಟು ನೂರ ಐವತ್ತೊಂದು ಅಂದ್ರೆ ಅರೌಂಡ್ ಅರೌಂಡ್ ಇವ್ರಿಗೆ three hundred to two eighty points ಏನಾದ್ರು ಇವ್ರಿಗೆ ರೇಂಜ್ ಸಿಗುತ್ತೆ. ಮಾರ್ಕೆಟ್ ಅದೇ ರೇಂಜ್ ಒಳಗಡೆ ಇದ್ರೆ ಇವ್ರು ದುಡ್ಡು ಮಾಡ್ಬೋದು ಅನ್ನೋ ಲೆಕ್ಕದಲ್ಲಿ ಇವ್ರು ಮಾಡಿರ್ತಾರೆ. But out of the money ಒಳಗೆ ಥಿಂಕ್ ಮಾಡಿದ್ರೆ twenty one eight hundred going to be a major resistance using the Y data. ಕೆಳಗಡೆ twenty one six hundred level going to be a major support as per technical ಕೂಡ ಹೌದು, as per the O I data ಕೂಡ ಹೌದು. ಓಕೆ, ಓ I data ಕೂಡ ಕೂಡ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಿ ಯಾವ ರೀತಿ ನೀವು ಥಿಂಕ್ ಮಾಡ್ತೀರಾ ಅಂತೇಳಿ. ಎನಿವೇ, ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಕ್ರಿಸ್ಟಲ್ ಕ್ಲಿಯರ್ ಆಗಿ ಹೇಳಲಿಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಓಕೆ, ಏನಾದರೂ ಡೌಟ್ಸ್ ಇರುತ್ತೆ ನಿಮಗೆ, ಅದರ್ವೈಸ್ this one like ಏನಾದರೂ ಡೌಟ್ಸ್ಗಳಿದ್ದರೆ ನೀವೇನ್ ಮಾಡ್ತೀರಿ, ವಾಟ್ಸಪ್ ಚಾನಲ್ ಮೂಲಕ ಅಥವಾ ಟೆಲಿಗ್ರಾಮ್ ಚಾನಲ್ ಮೂಲಕ ಅಥವಾ ಇನ್ನೊಂದು ಇಂಪಾರ್ಟೆಂಟ್ ಕೇಸಸ್ ನಲ್ಲಿ ನೀವು ಏನ್ ಮಾಡ್ಬೋದು, ಫೋನ್ ಹಚ್ಚಿ ಕೂಡ ಡೌಟ್ಸ್ ನ ಕ್ಲಾರಿಫೈ ಮಾಡ್ಬೋದು. Anyway, April nineteen, okay, only ten days to go. In case anybody interested to join our class, okay, ನೀವು ಬಂದು ಜಾಯ್ನ್ ಆಗ್ಬೋದು. ಅದ್ರ ಬಗ್ಗೆ ಡೀಟೇಲ್ ಆಗಿ ಸಿಲೆಬಸ್ ಡಿಸ್ಕ್ರಿಪ್ಷನ್ ನಿಮಗೆ ಕೊಟ್ಟಿದ್ದೀನಿ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಅಲ್ಲಿ, ಓದ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ. ಇನ್ ಕೇಸ್ ಇಂಟ್ರೆಸ್ಟೆಡ್ ಇದ್ರೆ okay, you can come and join. ಇದಾದ್ಮೇಲೆ ನಾವು ಅಟ್ಲೀಸ್ಟ್ ಒನ್ ಮಂತ್ ವರೆಗೂ ನಾವು ಮತ್ತೆ ಕ್ಲಾಸ್ ತಗೊಳ್ಳೋದು ಸ್ವಲ್ಪ ಡಿಲೇ ಆಗಬಹುದು. So that is why very important education. Education ತಗೊಂಡು ಏನ್ ಬೇಕಾದ್ ಮಾಡ್ಲಿಕ್ಕೆ ರೆಡಿ ಇದೀರಿ, ಓಕೆ, ಬಟ್ ಗ್ಯಾಂಬ್ಲಿಂಗ್ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ನನ್ನೊಂದು ರಿಕ್ವೆಸ್ಟ್. ಎನಿವೇ, ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು, ಆದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you, thank you very much.